து <muchas> ர બગાડે બગાડે આઈડી પા ની એડ સાલ ને

ಬಂದವರು ಈ ಮಾತನ್ನು ಹೇಳ್ತಾರೆ ಇಡೀ ಭೂಮಂಡಲದಲ್ಲಿ ನಿಜವಾಗಿ ಇರುವಂಥವು ಮೂರು ರತ್ನಗಳಲ್ಲಿ ಮೂರೇ ಮೂರು ರತ್ನಗಳು ರತ್ನ ಅಂದ್ರೆ ನಿಮಗೆ ಗೊತ್ತದು ಬಂಗಾರಕ್ಕಿಂತಲೂ ಬೆಲೆ ಬಾಳುವಂಥ ಬೆಳ್ಳಿಗಿಂತಲೂ ಬೆಲೆ ಬಾಳುವಂಥ ಮುತ್ತಿಗಿಂತಲೂ ಬೆಲೆ ಬಾಳುವಂಥದ್ದು ಯಾವುದು ಅಂದ್ರೆ ರತ್ನ ಈ ಭೂಮಿ ಮೇಲೆ ಇರೋದು ಮೂರೇ ಮೂರು ರತ್ನಗಳು ಅಂತ ಹೇಳ್ತಾರೆ ಯಾವ ಮೂರು ರತ್ನಗಳು ಅಂದ್ರೆ ಮೊದಲನೆಯ ರತ್ನ ಜಲಂ ಎರಡನೇ ರತ್ನ ಅನ್ನಂ ಮೂರನೆಯ ರತ್ನ ವಿದ್ಯಾ ಇಲ್ಲಿ ಕುತ್ಕೊಂಡಂತವ್ರು ಎಲ್ಲರಿಗೂ ಬೇಕು ಮನುಷ್ಯ ಬದುಕುವುದಕ್ಕ ಮೊದಲು ಏನು ಬೇಕು ಅಂದ್ರೆ ನೀರು ಬೇಕು ಈಗ ಯಾರ ಪ್ರಾಣ ಅಂತ ತಿಳ್ಕೊಂಡು ಹಾಸಿಗೆ ಮೇಲೆ ಮಲಗಿರ್ತಾರ ಸುಮಾರು ಒಂದು ನೂರು ಎರಡು ನೂರು ಕೋಟಿ ರೂಪಾಯಿ ಗಳಿಸ್ಯಾರ ಮನೆಯಾಗ ಟ್ರೆಸರಿ ತುಂಬ ಬರೇ ಬಂಗಾರದ ಸಾಮಾನುಗಳನ್ನೇ ಒಟ್ಟಾರೆ ಟ್ರೆಜರಿ ತುಂಬಾ ಬರೇ ರೊಕ್ಕದ ಕಟ್ಟುಗಳನ್ನೇ ಇಟ್ಟ ಇಷ್ಟೆಲ್ಲಾ ಸಂಪತ್ತು ಅವರ ಮನೆಯೊಳಗ ತುಂಬಿಕೊಂಡಿದ್ರು ಅಂತ್ಯಕಾಲದೊಳಗ ಬಂದಂತ ಮಕ್ಕಳ ಮುಂದೆ ಕೂತ್ಕೊಂಡಾಗ ಅಲ್ಲಿ ಸೇರಿದಂತ ಹಿರಿಯರು ಹೇಳ್ತಾರ ಇನ್ನೇನು ಪ್ರಾಣ ಹೋಗುವ ಸಮಯದ ಆ ಸಮಯದಲ್ಲಿ ಅವ್ರ ಬಾಯಿಯೊಳಗೆ ಏನ್ ಹಾಕ್ಬೇಕಂತಾರೇನ್ ಕುಡಿಸಬೇಕಂತಾರ ನಾವು ಹುಟ್ಟಿದಾಗಿನಿಂದ ಸಾಯುವ ಪರ್ಯಂತರವಾಗಿ ನಮ್ಮನ್ನ ರಕ್ಷಣಾ ಮಾಡುವಂತ ಮೊದಲನೆಯ ಸಂಪತ್ತು ಯಾವುದು ಅಂದ್ರೆ ಅದು ನೀರೆಂಬ ಸಂಪತ್ತಾದ ಕಾರಣದಿಂದ ಬಂಗಾರ ಗಳಿಸ್ತೇ ಇತ್ತು ಚಿಂತಿಲ್ಲ ಬೆಳ್ಳಿ ಗಳಿಸ್ತೇ ಇತ್ತು ಚಿಂತಿಲ್ಲ ಮನೆಯೊಳಗ ಹಣ ಇರದೆ ಇತ್ತು ಚಿಂತಿಲ್ಲ ಊರು ನೀರಿನಿಂದ ಸಮೃದ್ಧಿಯಾಗಿರಬೇಕು ಅನ್ನೋದನ್ನ ನಾವೆಲ್ಲರೂ ಪ್ರತಿಯೊಬ್ಬರು ಮೊದಲು ತಿಳಿದುಕೊಂಡು ಎರಡ್ನೇದು ನಮಗೆ ಬೇಕಾಗಿರುವಂತಹದ್ದು ಅನ್ನ ಬೇಕಾದಷ್ಟು ಸಂಪತ್ತಿದ್ರು ಬಂಗಾರ ಬೆಳ್ಳಿ ತಿನ್ನಕ ತಿನ್ನಲಿಕ್ಕೆ ಬೇಕಾಗಿರುವಂತದ್ದು ನೋಡಿ ಎಷ್ಟು ಚಂದ ಬರದ ನೋಡ್ರಿ ವಾಕ್ಯ ಚಿನ್ನಕ್ಕಿಂತ ಅನ್ನಲಿ ಈ ಮಾತನ್ನು ನೆನಪಿಟ್ಟುಕೊಂಡು ಚಿನ್ನ ಅಂದ್ರೆ ಏನು ಬಂಗಾರಕ್ಕಿಂತಲೂ ಬೆಲೆ ಮಾಡುವಂಥದ್ದು ಯಾವುದು ಅಂದ್ರೆ ಅನ್ನ ಇನ್ನು ಒಂದು ಸಂಪತ್ತು ಅದು ವಿದ್ಯ ನೀವೆಲ್ಲ ಏನು ಸಂಪಾದನೆ ಮಾಡಕ್ ಹತ್ತಿರಲ್ಲ ಬಹಳ ದೊಡ್ಡ ಸಂಪತ್ತು ಯಾಕಂದ್ರೆ ದೊಡ್ಡ ಸಂಪತ್ತು ಅಂತಂದ್ರೆ ನ ಜೋರ ಆರ್ಯ ನಜ ರಾಜ ಹರ್ಯ ನಿಮ್ಮ ಮನೆಯಾಗ ನೀವು ಸಾಲಿಗೆ ತಪ್ಪಿ ಒಂದು ಐನೂರು ನೋಟ್ ಇಟ್ಕೊಂಡು ಹೋಗಿದೆ ಅಂತ ತಿಳ್ಕೊಳ್ಳಿ ಮನೆಯಾಗ ಐದನೂರು ರೂಪಾಯಿ ಕೊಟ್ಟಾರ ಅದನ್ನ ನೀವು ಪಾಟಿ ಚಿನ್ನ ಇಟ್ಕೊಂಡು ಹೋಗಿ ಎಷ್ಟು ಸರಿ ಚೆಕ್ ಮಾಡ್ತೀರಿ ಹಗಲಲ್ಲೇ ಹಗಲಲ್ಲಿ ನೋಟ್ ಲಕ್ಷ್ಯಂದ್ರೆ ಬಹಳಷ್ಟು ಜನ ಮನೆಗಳು ಈ ಭೂಮಿಯ ಮೇಲೆ ಇಲ್ಲ ಅನ್ನೋದನ್ನ ಈ ಪ್ರಕರಣದಲ್ಲಿ ಬದುಕಲು ಬೇಕಾಗಿರುವಂತದ್ದು ಮೊದಲು ಭೂಮಿ ಆಮೇಲೆ ನೀರು ಆಮೇಲೆ ಶುದ್ಧವಾದ ಗಾಳಿ ಆಮೇಲೆ ಶುದ್ಧವಾಗಿರುವಂಥ ವಾತಾವರಣ ಎಷ್ಟಿತ್ತು ಅಂದರೆ ಮನುಷ್ಯ ಆರೋಗ್ಯ ಪೂರ್ಣವಾಗಿರ್ತಾರೆ ಅದನ್ನು ನಮ್ಮ ಗ್ರಾಮದ ಎಲ್ಲ ಹಿರಿಯರು ಕೂಡಿ ಅಂತ ಯೋಜನೆಯನ್ನು ರೂಪಿಸಿದ್ದಾರೆ ಗ್ರಾಮದ ಪ್ರಥಮ ಪ್ರಜೆಯನ್ನು ಮೊದಲುಗೊಂಡು ಎಲ್ಲ ಗ್ರಾಮ ಪಂಚಾಯಿತಿಯ ಹಿರಿಯರು ಜೊತೆಗೆ ನಾಡಿನ ಹಿರಿಯರು ಆ ಸರ್ಕಾರ ಅದನ್ನೆಲ್ಲವನ್ನು ರೂಪಿಸುವ ಮೂಲಕವಾಗಿ

ಈಗ ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲಾ ಈಗ ನಾಲ್ಕನೂರ ಐದ್ ನಮ್ಮಲ್ಲಿ ಹದಿನಾರು ನೂರ ತೊಂಬತ್ ನಾಳೆ ಒಂದ್ ಏನ್ ಕಾರ್ಯಕ್ರಮ ಇದೆ ಅಂದ್ರೆ ಈಗ ಕಾರ್ಯಕ್ರಮ ಇರೋದು ನಾನು ಒಪ್ಪೈದ ಅಲ್ಲಿ ಕೋಳೋ ಗ್ರಾಮದ ಕಾರ್ಯಕ್ರಮ ಇದರ ಕಾರ್ಯಕ್ರಮ ನಮ್ಮ ಕೋಳೋ ಗ್ರಾಮದಲ್ಲಿ ನಮ್ಗೆ ತರಬೇಕು ూరు ఐదు ఆరు నెల నమ్మది హూర తొంభత్నా కార్యక్రమబ్ ఈ కార్యక్రమం టీకెట్ ఆహార హెల్ప్లైన్ నంబర్ అయితే ఇన్ మేము అది నెంటే ఈ కార్యక్రమం యావదే రీతి బైపస్ మెటేరియల్ నడబర్క ఇన్ ಸಕ್ಸಸ್ ಆಗೋದಿಲ್ಲ ಎಲ್ಲ ಕಡೆ ಮಾಡೋದಕ್ಕೆ ನಮ್ಮ ಊರಲ್ಲಿ ನಿಮ್ದು ನರ ಸರ್ಕಾರದವರು ಸರ್ಕಾರ ನರ ಮೊದಲು ಹೆಂಗಿದ್ರಿ ಅವ್ರ ವೈಯಕ್ತಿ ತಗೊಂಡ್ಕಿಂತ ಬಹಳ ಅರ್ಥ ಮಾಡ್ತಿದ್ರೆ ಈಗ ಸರ್ಕಾರ ಅಂದ್ರೆ ಸರ್ಕಾರದವ್ರು ನ ಸರ್ಕಾರ ಕೊಟ್ಟಾಗ ಅವ್ರ್ ಮಾಡ್ಬೇಕೆಲ್ಲ ಅನುಮತಿಕ್ಕಿಂತ ಇದೊಂದು ಮಂದಿ ಜನರಿಗೆ ಸರಿಯಾಗಿರ್ಬೇಕಲ್ಲ ಇನ್ ಮುಂದೆ ಏನೈತಿ ಎಲ್ಲ ನಿಮ್ಮ ನಳಗೊಳ್ಳ ಸರಿಯಾಗಿ ಬಿಟ್ಟಿದ

ಎಲ್ಲ ಇದ್ದೆ ನಾವು ನೀರಿನ ಕರೆ ಏನ್ ಕೊಡ್ತೀವಿ ಅಂದ್ರೆ ಒಂಬತ್ ನೂರಿಂದ ನೂರ ಐವತ್ತು ರೂಪಾಯಿ ಹಂಗಾರು ಅದಕ್ಕೆ ಅಮೌಂಟ್ ನಾವು ಕಟ್ಬೋದಿದ್ವಿ ಆಲ್ರೆಡಿ ಈಗ ನಾವು ಅವಾಗ ಹದಿನೈದು ಹದಿನೈದು ರೂಪಾಯಿ ಇಪ್ಪತ್ತೈದು ಸೀರೆ ಬರ್ತಿದ್ವು ವಾರ ಬಂದ್ ಅವಾಗ ನಾವು ಏನ್ ಮಾಡ್ತೀವಿ ಒಂಬತ್ ಅಂದ್ರೆ ಹನ್ನೆರಡು ತಿಂಗಳಿಗೆ ಆಗ ಅಮೌಂಟ್ ಕೊಡ್ತೀವಿ ಈಗ ಏನ್ ಮಾಡ್ತಿ ಅಂದ್ರೆ ನಾವು ಬಾಳಾದ್ರೆ ನೂರು ರೂಪಾಯಿ ಒಳಗೆ ನಿಮ್ಗೆ ಅಮೌಂಟ್ ಕೊಡ್ತೀವಿ ಒಬ್ಬರಿಗೆ ಐವತ್ತೈದು ಲೀಟರ್ ನೀರ್ ಕೊಡ್ತೇವೆ ಒಬ್ಬರಿಗೆ ಐವತ್ತೈದು ಲೀಟರ್ ಕಂಪಲ್ಸರಿ ನೀರು ಕೊಡಬಹುದು ಅದು ಒಂದೇನೈತಿ ಒಂಬತ್ತರಿಂದ ತಿಂಗಳ ಮನೆಗೆ ಒಂದ್ ದಿವಸ ಎಲ್ಲಾ ಸೆಂಟ್ರಲ್ ಎಲ್ಲಾ ಟೀಮ್ ಸರ್ವೆ ಮಾಡಿದ್ರು ಒಂದ್ ತಿಂಗಳಾಗಿ ಸರ್ವೆ ಮಾಡಿದ್ರು ಆ ಸರ್ವೆ ಮಾಡುವುದಕ್ಕೆ ಈ ಕಾರ್ಯಕ್ರಮ ಆಗ ಕಾರ್ಯಕ್ರಮಗಳ ಸರ್ವೆ ಮಾಡಿದ್ರೊಳಗ ಇವರೇ ಇರ್ತಾರ ಪ್ರತಿಯೊಬ್ಬನಿಗೆ ಒಂದು ದಿವಸ ನೀರು ಒಂದು ದಿವಸಕ್ಕೆ ಒಂದು ನೀರಿಕಾಗಿ ಒಂದೂವರೆ ಲಕ್ಷ ಲಕ್ಷ ನೀರಿನಾಗಿ ಬರೀ ನಮ್ದು ಎರಡು ಹುಡಿ ನೀರಿ ಕಾಯಿಲೆ ಹೇಗಿತ್ತ ಎರಡ ಹುಡಿ ಎರಡು ಹುಣಿ ಅಂದ್ರೆ ಬಹಳ ಒಂದು ಸರ್ಕಾರದವ್ರು ಮಾಡ್ಬೇಕು ಸರ್ಕಾರದವ್ರು ಯಾರು ನೀರು ಮಾಡಿರ್ತಾರ ಊರ ಕುಟಿನ ನೀರ್ಬೇಕು ಅಂತ ಹೇಳಿ ಸರ್ಕಾರದವರು ಇದನ್ನೆಲ್ಲ ವ್ಯವಸ್ಥೆ ಮಾಡ್ತಾರ ಇದನ್ನು ಸರಿಯಾದ ರೀತಿಯಲ್ಲಿ ಜವಾಬ್ದಾರಿಯಿಂದ ದೇವರ ಹೋಗ್ತಕ್ಕಂಥ ಜವಾಬ್ದಾರಿ ಊರಿಗೆ ಇದೆ ಮತ್ತು ಪಂಚಾಯಿತಿ ಅವ್ರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ಒಂದು ಸಾವಿರ ಪ್ರಯಾಣ ಕೇಂದ್ರ ಸರ್ಕಾರ ಆರಂಭಿಸಿದ್ದು ಹಾಗೆ ಅನಿವಾರ್ಯ ಕಾರಣಗಳಿಂದ ನೀರು ಕೆಲಸಗಳನ್ನು ಮಾಡೋಣ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಎಂ ಮಾಡಿರುವ ಕ್ಷೇತ್ರಕ್ಕೆ ಇಡೀ ರಾಜ್ಯದಲ್ಲಿ ಮಟ್ಟ ಮೊದಲನೇ ಕೆರೆಗಳ ಕುಣಿಸುದು ಯಾವ್ದಪ್ಪ ಅಂದ್ರ ಈ ಒಂದು ವಿಘೋಧ ಭಾಗದ ಎಲ್ ಎ ಕ್ಷೇತ್ರಕ್ಕ ನೀರನ್ನ ನಾವು ಬಿಟ್ಟಿನಲ್ಲಿ ಬಂದತಕ್ಕಂಥ ಮಾತು ಅತ್ಯಂತ ಸಂತೋಷದಿಂದ ನಾನು ಹೇಳಿ ಅಷ್ಟು ಪರಿಶ್ರಮ ಆದರೆ ಎಂ ಬಿ ಪಾಟೀಲ್ ಎಂ ಬಿ ಮುಖ್ಯಮಂತ್ರಿಗಳಿಗೆ ವಿನಿಮಯ ಮಾಡಿಕೊಂಡಾಗ ಅವತ್ತ ಈ ಭಾಗಕ್ಕೆ ಕೈಗೆ ತುಂಬಿರ್ತಕ್ಕಂಥ ನೀರನ್ನು ಪ್ರಾರಂಭ ಮಾಡಿದರೆ ಇವತ್ತು ಅವರು ಕೂಡ ತಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಮೇಲು ತುಂಬಿರ್ತಕ್ಕಂಥ ಕೆಲಸವನ್ನು ಮಾಡ್ಯಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ನಾನು ಹೇಳಿ ಮುಂದಿನ ನಿರ್ಮಾಣಗಳಲ್ಲಿ ನಿಮ್ಗೆ ಏನೇ ಅಂಚಾಯ್ತೀವಿ ನಾವೆಲ್ಲರೂ ಕೂಡ ನಿಮ್ಮ ವೇದಿಕೆಯಲ್ಲಿ ನೀವು ಇರತಕ್ಕಂಥ ಎಲ್ಲಾರು ಆದ್ರೆ ಬಂದ ಕಾಂಗ್ರೆಸ್ ಇಲ್ಲಿ ಬಿಜೆಪಿ ಜೆ ಯಾರೇ ಅಲ್ಲಿ ನಿಮ್ಮ ಹೆಚ್ ಕೆಲಸ ನೀವು ನಿಮ್ಮ ಊರಿನ ಕಂಚರನ್ನ ಮಾಡಿದ್ರೆ ನಾವು ಪ್ರಧಾನ ಸಿದ್ಧವಾಗಿ ಎಲ್ಲಾರು ಕೂಡಿ ಅಂತ ಹೇಳಿ ಆ ಅದ್ ಮಾಡಿ ಅಸೀಲ್ ಕೊಡಿ ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ ಈಗ ಮೂರು ಸಾವಿರದ ಐವತ್ತೊಂಬತ್ತು ಕೋಟಿ ರೂಪಾಯಿ ಖರ್ಚಾಗ್ತದೆ ಈ ಬಜೆಟ್ನಲ್ಲಿ ಇಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಯಾವ್ಯಾವ ಹಳ್ಳಿಗಳಲ್ಲ ಆ ಮುಂದಿನ ಬಜೆಟ್ನಲ್ಲಿ ರಕ್ತ ಸರ್ಕಾರ ರಕ್ತವನ್ನ ಒದಗಿಸ್ತಕ್ಕಂಥ ಪ್ರಯಾಸ ಮಾಡ್ತದ ಅಂತ ಹೇಳಿ ನಾನು ಬಹಳ ಸಂತೋಷದಿಂದ ಈ ಮಾತವನ್ನ ಹೇಳಲಿಕ್ಕೆ ಬಯಸ್ತೇನೆ ಯಾಕಂತಂದ್ರೆ ನಾವು ನೋಡಿದೆವು ಹಿಂದೆ ಅಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಹಳ್ಳಿಗಳಿಗೆ ನೀರು ಕುಡಿಯಕ್ಕೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ ಹಿಂದೆ ನಮ್ಮ ಹಿಂದಿ ತಾಲೂಕಿನಲ್ಲಿ ಹೊಟ್ಟೆ ಎಪ್ಪತ್ತಾರು ಹಳ್ಳಿಗೆರಲಿಲ್ಲ ನಾನು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಮಾನ್ಯ ನೀಡುವ ನಮ್ಮ ಪ್ರಧಾನಮಂತ್ರಿಗಳು ಯಾರಪ್ಪ ಅಂತಂದ್ರೆ ಮನಮೋಹನ್ ಸಿಂಗ್ ಸಾಹೇಬ್ ಹತ್ರ ಹೋಗಿ ಹಿಂಡಿ ತಾಲೂಕಿನಲ್ಲಿ ಹೊಟ್ಟೆ ನೀರಿಲ್ಲ ದಯವಿಟ್ಟು ಅದನ್ನು ಮಂಜೂರಾತಿ ಮಾಡಿಕೊಡುವಾಗ ಪಾಪ ಸುಮಾರು ಒಂದು ನೂರ ಹತ್ತು ಕೋಟಿ ರೂಪಾಯಿಯನ್ನು ಎಪ್ಪತ್ತಾರು ಹಳ್ಳಿಯನ್ನು ಕುಡಿಯುವ ನೀರಿಗೆ ಮಾಡಿಕೊಟ್ಟು ಅಂತ ಹೇಳಿ ಮುಂದಿನ ನಿರ್ಮಾಣಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ ಇಡೀ ದೇಶಕ್ಕೆ ಸರ್ಕಾರಗಳು ಕುಡಿಯುವ ವ್ಯವಸ್ಥೆಯನ್ನ ಮಾಡ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ಆದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಮ್ಮ ಕೈಗೆ ಆದಷ್ಟು ಈ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನಾನಂತೂ ಕೆಲಸ ಮಾಡಿದ್ರಪ್ಪ ಕುಡಿಯುವ ನೀರು ನೀರಾಗಿರ್ಬಹುದು ರೋಡ್ಗಳಾಗಿರ್ಬೋದು ನ್ಯಾಷನಲ್ ಹೈವೇಗಳಾಗಿರ್ಬೋದು ಎಂಟ್ರಿಯ ರೋಡ್ ಆಗಿರ್ಬೋದು ಏರ್ಪೋರ್ಟ್ ಆಗಿರ್ಬಹುದು ನಮ್ಮ ರೈಲ್ವೆ ಸ್ಟೇಷನ್ ಹಿಂದೆ ನೋಡಿದಿರಿ ಬಿಜಾಪುರ ರೈಲ್ವೆ ಸ್ಟೇಷನ್ ಯಾಕೆ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ನಾನು ಯಾವ ಕೆಲಸ ಕೇಳಿಲ್ಲ ಪ್ರಧಾನಮಂತ್ರಿಗಳಿಗೆ ಯಾವ ಕೆಲಸವೂ ಕೂಡ ಇಲ್ಲ ಅಂತ ಹೇಳಿಲ್ಲ ಅವರು ಮಂಜೂರಾತಿಯನ್ನ ಮಾಡಿಕೊಂಡು ಬಿಜಾಪುರ ಜಿಲ್ಲೆಯ ಅಭಿವೃದ್ಧಿಗಾಗಿ ಒಂದು ಲಕ್ಷ ಹತ್ತು ಸಾವಿರ ಕೋಟಿಯ ಹಣವನ್ನ ಕೇಂದ್ರ ಸರ್ಕಾರದಿಂದ ನಾನು ತಂದಿದ್ದೀನಿ ಅಂತಕ್ಕಂಥ ಮಾತವನ್ನು ಅತ್ಯಂತ ಅಭಿಮಾನದಿಂದ ಈ ಮಾತವನ್ನು ಹೇಳಿ ಬರೀ ಒಂದೇ ಒಂದನೇ ಹತ್ತಿರ ಹೇಳಿ ಬಿಜಾಪುರ ఇవన్న యోగ జాతీయ అడిగే మాత కథ నర్కే ఆగద అంతి బాగు సంతోషదర్భి బాగా జన రాజకీయ యావ్యవ నె హన్న రాజక్రెట్గా నా రాజే భావనాత్మక సంబంధ ఇచ్చుకుంటు నలవైదు వర్ష సత నీ అంతకంత ಒಂದು ಧೇರವನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡೀನಿ ಅಂತಕ್ಕಂಥ ಕಾರಣಕ್ಕಾಗಿ ಜನ ಈ ಭಾಗದ ಜನ ನಮ್ಮನ್ನು ಗೆಲ್ಸ ಕೆಲಸ ಮಾಡಲಿ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತ ನಿಮ್ಮ ಮಂತ್ರಿಗಳು ಕೂಡ ಬರ್ಬೇಕಾಗಿತ್ತು ಅವ್ರು ಯಾವ ಅನುಮಾನ ಕಾರಣಕ್ಕಾಗಿ ಮಂತ್ರಿಗಳು ಬರಬೇಕಾಗಿಲ್ಲ ಒಂದು ಈ ಕಾರ್ಯಕ್ರಮ ಸಮಾಜದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಹಿಂದಿನ ದಿನಮಾನಗಳಲ್ಲಿ ಸಾವಿರಾರು ಊರಿಗೆ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಡ್ಬೇಕು ಅಂದ್ರಪ್ಪ ಸೌಂಡೀರವ ಅಂತ ಹೇಳ್ತಿದ್ದು ಇವತ್ತು ಈ ಊರಿಗೆ ನಮ್ಮ ಹಿಂದಿನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ನಜೀರ್ ಸಾಹೇಬರು ಈ ರಾಜ್ಯದ ನೀರ್ ಸಾಹೇಬರಾಗಿ ಅವರು ಹೊರಹೊಮ್ಮಿಗಳು ಇವತ್ತು ಇದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸಿನ ಕೂಶ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಯೋಜನೆ ಅಡಿಯಲ್ಲಿ ಈ ಒಂದು ಶುದ್ಧವಾದ ಕುಡಿಯುವ ನೀರಿನ ಪ್ರತಿಯೊಂದು ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಸರ್ಕಾರಗಳು ಮಾಡಿದ್ದಾರೆ ಆದರೆ ಇದರ ಉಪಯೋಗ ಊರವರು ನೀವು ಬಹಳ ಜವಾಬ್ದಾರಿಯಿಂದ ಇದನ್ನು ಉಪಯೋಗಿಸ್ಬೇಕು ನೀರ ಹಾಳೆ ನಳ ಅಲ್ಲ ಅಂತ ಹೇಳಿ ಈ ಸಣ್ಣ ಮಕ್ಕಳು ಇರ್ತಾವ ನಳ ತಿಂದ ಹೋಗ್ಬಿಡ್ತಾವ ಆದ್ರೆ ಅದನ್ನ ಬಂದ್ ಮಾಡ್ತಕ್ಕಂಥ ಕೆಲಸ ನೀವು ಊರವರು ಅಥವಾ ಮನೆಯವರು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ ಯಾಕಂತಂದ್ರೆ ಇದು ನೀರು ಹಾಳಾದ್ರೆ ನೀವು ನಾಶನ ಅಂತ ಹೇಳಿ ನಾನು ಭಾವಿಸ್ಕೊಂಡೀನಿ ಅದಕ್ಕಾಗಿ ಕುಡಿಯುವ ನೀರನ್ನ ವ್ಯಕ್ತವಾಗಿ ಘಟನೆಗಳಿಗೆ ಹೋಗುವ ಒಂದು ಕೆಲಸವನ್ನು ನಿಲ್ಲಿಸಬೇಕು ಆ ಮನೆಯವರು ಹಿರಿಯರು ಅಂತೇಳಿ ಎಲ್ಲರಿಗೂ ಕೂಡ ಒಂದು ವಿವಾದವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸುಮಾರು ಎರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಿಮ್ಮ ಊರಿಗೆ ಊಟ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದಾರೆ ಆದರೆ ಮುಂದಿನ ದಿನಮಾನಗಳಲ್ಲಿ ಇಷ್ಟೇ ಇರಲಿಲ್ಲ ಮುಂದಿನ ದಿನಮಾನಗಳಲ್ಲಿ ಕೃಷ್ಣಾ ನದಿಯ ನೀರನ್ನ ಸಾರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ